ನವೆಂಬರ್ ಕ್ರಾಂತಿ ಬೆನ್ನಲ್ಲೇ CM ಡಿನ್ನರ್ MEETING ಅನ್ನ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಕ್ರಾಂತಿ ಕಿಚ್ಚಿನ ಮಧ್ಯೆ CM ಅವರು ಡಿನ್ನರ್ ಒಂದು MEETING ಅನ್ನ ಕರೆದಿರುವಂತದ್ದು. ಇಂದು ಸಿಎಂ SIDDARAMAIAH ಡಿನ್ನರ್ MEETING ಅನ್ನ ಕರೆದಿದ್ದಾರೆ. ಸಂಪುಟ ಸಹೋದ್ಯೋಗಿಗಳಿಗೆ CM ರಿಂದ ಔತಣಕೂಟವನ್ನ ಒಂದು ಆಯೋಜನೆ ಮಾಡಲಾಗಿರುವಂತದ್ದು. ನವೆಂಬರ್ ಕ್ರಾಂತಿಯ ಒಂದು ಬೆನ್ನಲ್ಲೇ CM SIDDARAMAIAH ನವರು ಈ ಒಂದು ಡಿನ್ನರ್ MEETING ಅನ್ನ ಅರೇಂಜ್ ಮಾಡಿರುವಂತದ್ದು. ಸಂಪುಟ ಸಹೋದ್ಯೋಗಿಗಳಿಗೆ ಅಂತ ಈ ಒಂದು ಔತಣಕೂಟವನ್ನ ಅರೇಂಜ್ ಮಾಡಲಾಗಿದೆ. ಸಂಪುಟ ಪುನರ್ರಚನೆ ಬಗ್ಗೆ ಹಾಗಿದ್ರೆ ಸಿಗುತ್ತಾ ಕ್ಲಾರಿಟಿ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗಿದೆ. ಸದ್ಯ ಸಚಿವರನ್ನ ವಿಶ್ವಾಸಕ್ಕೆ ಪಡೆಯಲು ಮುಂದಾಗಿರುವಂತಹ CM SIDDARAMAIAH ನವೆಂಬರ್ನ ಕ್ರಾಂತಿ ಬೆನ್ನಲ್ಲೇ ಈ ಒಂದು ಡಿನ್ನರ್ MEETING ಅನ್ನ ಕೂಡ ಆಯೋಜನೆ ಮಾಡಲಾಗಿದೆ. CM SIDDARAMAIAH ಈ ಒಂದು ಡಿನ್ನರ್ MEETING ಅನ್ನ ಆಯೋಜನೆ ಮಾಡಿರುವಂಥದ್ದು. ಇದು ಸಂಪುಟ ಸಹೋದ್ಯೋಗಿಗಳಿಗೆ ಮಾಡಿರುವಂತಹ ಔತಣಕೂಟ. ಹಾಗಿದ್ರೆ ಸಂಪುಟ ಪುನರ್ರಚನೆ ಬಗ್ಗೆ ಕ್ಲಾರಿಟಿ ಸಿಗುತ್ತಾ? ಇದೆಲ್ಲ ಈ ರೀತಿಯಾಗಿರುವಂತಹ MEETING ಮಾಡಿರುವಂತದ್ದು ಸದ್ಯ ಸಚಿವರನ್ನ ವಿಶ್ವಾಸಕ್ಕೆ ಪಡೆಯಲು ಏನಾದ್ರೂ ಈ ರೀತಿಯಾಗಿರುವಂತಹ MEETING ಅನ್ನ ಕರೆದಿದ್ದಾರಾ ಅನ್ನುವಂತಹ ಪ್ರಶ್ನೆ ಕೂಡ ಎದ್ದೇಳ್ತಾ ಇದೆ. ನಾಯಕತ್ವ ಬದಲಾವಣೆ ಕುರಿತು ಚರ್ಚೆಗಳು, ಶಾಸಕರ ಸಚಿವರ ಗೊಂದಲಮಯವಾದಂತಹ ಹೇಳಿಕೆಗಳ ಮಧ್ಯೆ ಇಂದು ಮುಖ್ಯಮಂತ್ರಿ SIDDARAMAIAH ನವರು ಆಪ್ತ ಸಚಿವರಿಗೆ ಒಂದು ಔತಣಕೂಟವನ್ನ ಏರ್ಪಡಿಸಿದ್ದಾರೆ. ಕಾಂಗ್ರೆಸ್ ವಲಯದಲ್ಲಿ ಇದು ಕುತೂಹಲಕ್ಕೆ ಕಾರಣವಾಗಿದೆ ಅಂತಾನೆ ಹೇಳ್ಬೋದು. ಅತ್ತ ಪ್ರತಿಪಕ್ಷ ಬಿಜೆಪಿಗೆ ಟೀಕಾಸ್ತ್ರವನ್ನ ಒದಗಿಸಿಕೊಟ್ಟ ಹಾಗಾಗಿದೆ. ಇಂದಿನ ಸಭೆಯ ನಂತರ ಕಾಂಗ್ರೆಸ್ ಬೆಳವಣಿಗೆಗಳು ಏನಿರಲಿವೆ ಎಂಬ ಕುತೂಹಲ ಸದ್ಯ karnataka ದ ರಾಜಕಾರಣದಲ್ಲಿ ಇದೀಗ ಎದ್ದಿದೆ. ಯಾರ ಕುರ್ಚಿ ಹಾಗಿದ್ರೆ ಅಲುಗಾಡಲಿದೆ, ಯಾವ ಸಚಿವರಿಗೆ ಕೋಕ್ ಕಾದಿದೆ, ಯಾವ ಹಿರಿತಲೆಯ ನಾಯಕರಿಗೆ ಎದುರಾಗುತ್ತೆ ಶಾಕ್, ನವೆಂಬರ್ ಕ್ರಾಂತಿಯೋ ಅಥವಾ ಇದೇನಾದ್ರೂ ಭ್ರಾಂತಿಯೋ ಅನ್ನುವಂತ ಪ್ರಶ್ನೆ ಕೂಡ ಇದೀಗ ಎದುರಾಗ್ತಾ ಇದೆ. ನಾಯಕತ್ವ ಬದಲಾವಣೆ ಖಚಿತ ಅಂತ ಬಿಜೆಪಿಯವರು ನುಡಿಯುತ್ತಿರುವಂತಹ ಭವಿಷ್ಯ ನಿಜ ಆಗ್ತಾ ಇದೆಯಾ? ಎಲ್ಲ ಪ್ರಶ್ನೆಗಳಿಗೂ ಕೂಡ ಉತ್ತರ ಸಿಗ್ಬೇಕಾಗಿದೆ. ಹಾಗೆ ಇಷ್ಟೆಲ್ಲ ಚರ್ಚೆಗಳು ನಡೀತಾ ಇರುವ ಬೆನ್ನಲ್ಲೇ ಮುಖ್ಯಮಂತ್ರಿ SIDDARAMAIAH ನವರು ಆಪ್ತ ಸಚಿವರ ಜೊತೆ ಒಂದು ಡಿನ್ನರ್ MEETING ಅನ್ನ ನಡೆಸಲಿದ್ದಾರೆ. ಸಚಿವರಿಗೆ ಈ ಒಂದು ಔತಣಕೂಟವನ್ನ ಏರ್ಪಡಿಸಲಾಗಿರುವಂತದ್ದು. ಸದ್ಯ ಸಚಿವರನ್ನ ವಿಶ್ವಾಸಕ್ಕೆ ಪಡೆಯಲು ಈ ರೀತಿಯಾಗಿರುವಂತ ಒಂದು ಡಿನ್ನರ್ ಕೂಟವನ್ನ ಆಯೋಜನೆ ಮಾಡಿದ್ದಾರಾ ಅನ್ನುವಂತ ಪ್ರಶ್ನೆ ಕೂಡ ಎಲ್ಲರಲ್ಲೂ ಕೂಡ ಎದ್ದಿರುವಂತದ್ದು. ಕಾಂಗ್ರೆಸ್ ಮನೆಯಲ್ಲಿ ಈಗ ಪಟ್ಟದ ಕಲಹ ಜೋರಾಗಿಯೇ ನಡೀತಾ ಇದೆ ಅಂತ ಹೇಳ್ಬೋದು. ಈ ನಡುವೆ CM SIDDARAMAIAH ಇಂದು ಸಚಿವರಿಗೆ ಔತಣಕೂಟವನ್ನ ಏರ್ಪಡಿಸಿದ್ದಾರೆ. ಸಂಪುಟ ಪುನರ್ರಚನೆಯ ಲೆಕ್ಕಾಚಾರವನ್ನ ಹಾಕಿದ್ದಾರೆ ಎನ್ನಲಾಗಿದೆ. ಈ ನಡುವೆ ಕ್ರಾಂತಿ ಕಿಚ್ಚು ಎಬ್ಬಿಸಿದವರಿಗೆ CM ಆಪ್ತ ಬಣ ಕೌಂಟರ್ ಅನ್ನ ಕೂಡ ಕೊಟ್ಟಿದೆ. ಕಾಂಗ್ರೆಸ್ ನಾಯಕರೆಲ್ಲರೂ ಕೂಡ ಸಂಪುಟ ಪುನರ್ರಚನೆ ಬಗ್ಗೆ ಹೈಕಮಾಂಡ್ ನಿರ್ಧರಿಸುತ್ತದೆ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಯಾವ ಕ್ರಾಂತಿ ಕೂಡ ಇಲ್ಲ ಎಂದು ಹೇಳುವಂತ ಮೂಲಕ ಉತ್ತರವನ್ನ ನೀಡಿದ್ದಾರೆ.
ನವೆಂಬರ್ ಕ್ರಾಂತಿ ಆಗುತ್ತಾ ಅಥವಾ ಇದೆಲ್ಲವೂ ಕೂಡ ಭ್ರಾಂತಿ ಅನ್ನುವಂತ ಪ್ರಶ್ನೆ ಕೂಡ ಎದ್ದೇಳಿದೆ. ಸಂಪುಟದ ಸಹೋದ್ಯೋಗಿಗಳಿಗೆ CM ನಿಂದ ಒಂದು ಔತಣಕೂಟವನ್ನ ಆಯೋಜನೆ ಮಾಡಲಾಗಿರುವಂತದ್ದು. ಅದರಿಂದ ಈಗ ಈ ಒಂದು ಪಟ್ಟ ಯಾರಿಗೆ ಸಿಗತ್ತೆ ಅನ್ನುವಂತ ಒಂದು ಪ್ರಶ್ನೆ ಕೂಡ ಇದೀಗ ಎದ್ದಿರುವಂತದ್ದು. ಸಂಪುಟ ಪುನರ್ರಚನೆ ಬಗ್ಗೆ ಏನಾದ್ರೂ ಕ್ಲಾರಿಟಿ ಸಿಗುತ್ತಾ ಈ ಒಂದು MEETING ನ ನಂತರ ಅನ್ನುವಂತ ಒಂದು ಅದೆಲ್ಲವನ್ನ ಕೂಡ ಕಾದು ನೋಡ್ಬೇಕಾಗಿದೆ. ಸದ್ಯ ಸಚಿವರನ್ನ ವಿಶ್ವಾಸಕ್ಕೆ ಪಡೆಯಲು ಈ ರೀತಿಯಾಗಿರುವಂತ ಒಂದು ಡಿನ್ನರ್ ಕೂಟವನ್ನ ಆಯೋಜನೆ ಮಾಡಲಾಗಿದೆ ಅನ್ನುವಂತ ಒಂದು ಏನು ಚರ್ಚೆಗಳು ಕೂಡ ಇದೀಗ ಎದ್ದಿರುವಂಥದ್ದು.